ಹೊನ್ನಾವರ ಹಳದಿಪುರ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ತಾಲೂಕಿನ ಕರ್ಕಿ ಚೆನ್ನಕೇಶವ ಪ್ರೌಢಶಾಲೆ ಸಮಗ್ರ ವೀರಾಗ್ರಣಿ ರನ್ನರ್ ಅಪ್ ಪ್ರಶಸ್ತಿ ಪಡೆದುಕೊಂಡಿದೆ. ಕುಮಾರಿ ಹರ್ಷಿತಾ ನಾಗರಾಜ್ ಗೌಡ ವೈಯಕ್ತಿಕ ವೀರಾಗ್ರಣಿ ಪ್ರಶಸ್ತಿ ಪಡೆದುಕೊಂಡ ಕ್ರೀಡಾಪಟು ಆಗಿದ್ದಾರೆ. ಅವರು ಗುಂಡು ಎಸೆತ, ಚಕ್ರ ಎಸೆತ, ಹ್ಯಾಮರ್ ಎಸೆತದಲ್ಲಿ ಪ್ರಥಮ ಸ್ಥಾನ ಪಡೆದುಕೊಂಡು ಈ ಸಾಧನೆ ಮಾಡಿದ್ದಾರೆ. ಶ್ರೀ ಗಣೇಶ್ ಗಜಾನನ್ ನಾಯ್ಕ್ ಎಂಟುನೂರು ಮೀಟರ್ ಓಟದಲ್ಲಿ ಪ್ರಥಮ ಸ್ಥಾನ, ದರ್ಶನ್ ರಾಮಗೌಡ ಉದ್ದ ಜಿಗಿತ, ತ್ರಿವಿಧ ಜಿಗಿತ, ಎತ್ತರ ಜಿಗಿತದಲ್ಲಿ ದ್ವಿತೀಯ ಸ್ಥಾನ, ನೇತ್ರಾವತಿ ಮಹಾದೇವಗೌಡ ನೂರು ಮೀಟರ್ ಓಟದಲ್ಲಿ ದ್ವಿತೀಯ ಸ್ಥಾನ, ಟಾರ್ಜನ್ ಚಂದ್ರಕಾಂತ್ ಮಲ್ಲಿಕ್ ನೂರ ಹತ್ತು ಮೀಟರ್ ಹರ್ಡಲ್ಸ್ ದ್ವಿತೀಯ ಸ್ಥಾನ, ರಮೇಶ್ ರಾಮಗೌಡ ಇನ್ನೂರು ಮೀಟರ್ ಓಟದಲ್ಲಿ ದ್ವಿತೀಯ ಸ್ಥಾನ, ಮಂಜುನಾಥ್ ಮುಕ್ರಿ ಸಾವಿರದ ಐನೂರು ಮೀಟರ್ ಓಟದಲ್ಲಿ ದ್ವಿತೀಯ ಸ್ಥಾನ, ಪೂರ್ವಿ ರಾಮಗೌಡ ನೂರು ಮೀಟರ್ ಹರ್ಡಲ್ಸ್ ದ್ವಿತೀಯ ಸ್ಥಾನ, ಪೂನಂ ರಾಮಚಂದ್ರ ನಾಯ್ಕ್ ಇನ್ನೂರು ಮೀಟರ್ ಓಟದಲ್ಲಿ ದ್ವಿತೀಯ ಸ್ಥಾನ ಪಡೆದುಕೊಂಡಿದ್ದಾರೆ. ಬಾಲಕಿಯರ ನಾನೂರು ಮೀಟರ್ ರಿಲೆಯಲ್ಲಿ ಶಾಲೆ ದ್ವಿತೀಯ ಸ್ಥಾನ ಪಡೆದುಕೊಂಡಿದೆ. ನೇತ್ರಾವತಿ ಗೌಡ, ಪೂನಂ ನಾಯ್ಕ್, ಪೂರ್ವಿಗೌಡ, ದೀಪಾಗೌಡ ಅವರುಗಳು ಇದರಲ್ಲಿ ಸ್ಪರ್ಧಿಸಿ ಸಾಧನೆ ಮಾಡಿದ ಕ್ರೀಡಾಪಟುಗಳಾಗಿದ್ದಾರೆ. ಹರ್ಷಿತಾ ಗಣಪತಿ ಹರಿಕಾಂತ್ ಎಂಟುನೂರು ಮೀಟರ್ ಓಟದಲ್ಲಿ ತೃತೀಯ, ಸಿಂಚನ ಲಕ್ಷ್ಮಣಗೌಡ ನೂರು ಮೀಟರ್ ಹರ್ಡಲ್ಸ್ ಮತ್ತು ಉದ್ದ ಜಿಗಿತದಲ್ಲಿ ತೃತೀಯ ಸ್ಥಾನ ಪಡೆದುಕೊಂಡಿದ್ದಾರೆ. ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಮತ್ತು ತಾಲೂಕಾ ಮಟ್ಟಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳನ್ನು ಅವರುಗಳ ಮಾರ್ಗದರ್ಶಕರಾದ ಶಿಕ್ಷಕ ವಿಶ್ವನಾಥ್ ನಾಯ್ಕ್ ಅವರನ್ನು ಶಾಲಾ ಆಡಳಿತ ಮಂಡಳಿ ಹಾಗೂ ಮುಖ್ಯಾಧ್ಯಾಪಕರು, ನಿರ್ದೇಶಕರು, ಶಾಲಾ ಸಿಬ್ಬಂದಿಗಳು, ಊರ ನಾಗರಿಕರು ಅಭಿನಂದಿಸಿದ್ದಾರೆ.